ಓಡ್ತಾರೋಣ ನೀನು.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ರಾಕಿ ಅಂತ. ನನ್ನ ಗೆಳೆಯ ತಮ್ಮ ಇದ್ದಂಗೆ ನಂದಿ, ನನ್ನ ಸ್ನೇಹಿತ ಮಂಜು.
ಅಣ್ಣ ಹಸು ಹೆಸರು ಬಂದು?
ಪಿಳ್ಳೆಗೌಡ ಅಂತ.
ಈ ಪಿಳ್ಳೆಗೌಡ ಅಂತ ಏನಕ್ಕೆ ಅಣ್ಣ ಕಟ್ಟಿ?
ವಂಶ ಪರಂಪರೆಯಿಂದ ಫ್ಯಾಮಿಲಿ ನೇಮು ಪಿಳ್ಳೆಗೌಡರು ಅಂತ. ಅದು ನಮ್ಮ ತಾತವರ ತಾತನ ಹೆಸರು. ಅದ್ರ ನೆನಪಾಗಿ ನಾವು ಈ ಹಸುಗಿಟ್ಟಿರೋದು.
ಎಷ್ಟು ವರ್ಷದಿಂದ ರೈಸ್ಗೆ ಹಾಕ್ತಿದ್ದೀರಿ ಅಣ್ಣ? ಯಾರಿಂದ ಬಂತು ಹಸು?
ಇದು ಚನ್ನರಾಯಪಟ್ಟಣದಿಂದ ತಂದಿದ್ದು.
ಅವ್ರ ಓನರ್ ಹೆಸರು ಬಂದು?
ಪ್ರಕಿ ಅಂತ ಅವ್ರು ಕೊಡಿಸಿದ್ದು.
ಹ್ಞೂ.
ಇದು ನಮ್ಮೂರಿಗೆ ಬಂದಿತ್ತು. ನಮ್ಮೂರಲ್ಲಿ ಮೇವು ತಿಂತಾ ಇಲ್ಲ, ತಿಂಡಿ ತಿಂತಾ ಇಲ್ಲ ಅಂತ ಮಾರ್ಬಿಟ್ಟಿದ್ರು ಸಾಬ್ರಿಗೆ. ಅವ್ರ ಹತ್ರ ನಾವು ಹಿಡ್ಕೊಂಡು ಹಿಡ್ಕೊಂಡು ಒಂದು ಆರು ತಿಂಗಳು ಮನೆಯಲ್ಲೇ ಸಾಕೊಂಡು ಕಾಳು ಗೀಳು ಕೊಟ್ಕೊಂಡು ಅದಾದಮೇಲೆ ಅಂಕಣ ತೋರಿಸಿದ್ದು. ಅದಕ್ಕೆ ಆರು ತಿಂಗಳು ರೆಸ್ಟಲ್ಲೇ ಇತ್ತು, ಮನೇಲೇ ಇತ್ತು.
ಎಷ್ಟು ಅಂಕಣ ಹಾಕಿದ್ದೀರಿ ಅಣ್ಣ ಈಗ?
ಒಂದು ಇಪ್ಪತ್ತೈದು ಮೂವತ್ತು ಇರ್ಬೋದು.
ಇಪ್ಪತ್ತೈದು ಆಗೈತೆ.
ಫಸ್ಟ್ ಅಂಕಣ ಸಾಬ್ರಿಂದ ಬಂದ್ಮೇಲೆ ಫಸ್ಟ್ ಅಂಕಣ ಯಾತ್ರ ಜೊತೆ ಹಾಕಿದ್ದು? ಅದ್ರ ಭರವಸೆ ಏನಿತ್ತು ಅಣ್ಣ ನೀವು ರೈಸ್ ಪಿಚ್ಗೆ ಹಾಕ್ಬೇಕಾದ್ರೆ?
ಇದು ಓಡುತ್ತಾ ಇಲ್ವಾ ಅಂತ ನೋಡ್ಕೊಳ್ಳೋಕ್ಕೆ ಒಂದು ಎರಡಲ್ಲಿ ಕಟ್ಸ್ ಜೊತೆ ಹಾಕಿದ್ದು. ಎಲ್ಲಿ ಬನ್ನೂರು ಬನ್ನೂರಲ್ಲಿ ಮಾಡಿದ್ರು ರೇಸ್ನ,
ಉಚ್ಚೆಗೌಡನ ದೊಡ್ಡಿ ಅಲ್ಲೊಂದು ಮಾಡಿದ್ರು ಉಚ್ಚೆಗೌಡನ ದೊಡ್ಡಿ.
ಮಾತ್ನಾಳಿ ಹತ್ರ
ಮಾಕ್ನಳ್ಳಿ ಹತ್ರ ಅಲ್ಲಿ ಹಾಕಿದ್ರು. ಫಸ್ಟ್ ರೌಂಡ್ ಪಾಸಾಗಿ ಎರಡನೇ ರೌಂಡ್ ಫೇಲ್ ಆಗಿತ್ತು. ಅದಾದ್ಮೇಲೆ ಎರಡನೇ ಪಿಚ್ಚು ಕೇತುಪುರ.
ಒಟ್ಟು ಎಷ್ಟು ಜೊತೆ ಎಷ್ಟು ಜೊತೆ ಹಸು ಜೊತೆಲಿ ಹೊಡೈತಣ್ಣ ಇದು?
ಒಂದು ಹತ್ತು ಜೊತೆ ಹೊಡೈತೆ.
ಅವಾಗೆಲ್ಲ ಒಂದು ಹತ್ತು ಚೇಂಜ್ ಮಾಡಿದ್ವಿ.
ಹತ್ತು ಜೊತೆ ಹಸುಗಳ ಜೊತೆ.
ಹತ್ತು ಜೊತೆ ಹೊಡೈತೆ.
ಅದ್ರಲ್ಲಿ ನಿಮ್ಮ ಫೇ ಕೂಟ ಸರಿಯಾಗಿದ್ದಿದ್ದು
ನೀಲಾಂಬರಿ.
ನೀಲಾಂಬರಿ, ಪಿಳ್ಳೆಗೌಡ
ನೀಲಂಬರಿ.
ಅದ್ರ ಜೊತೆ
ನೀಲಾಂಬರಿ
ಪಿಳ್ಳೆಗೌಡ ನೀಲಾಂಬರಿ ಅಂದ್ರೆ ಫೇಮಸ್ ರೇಸಲ್ಲಿ.
ಪಿಳ್ಳೆಗೌಡ ನೀಲಂಬರಿ.
ಹಾಂ
ಬರ್ತಾವೆ ಅಂದ್ರೆ ಒಂದು ಕ್ರೇಜು ಜನಕ್ಕೆ.
ಅದ್ರ ಜೊತೆ ಹಾಕಿದ್ಮೇಲೆ ಜಾಸ್ತಿ ಫಸ್ಟ್ ಪ್ರೈಸ್ ಮಾಡ್ತು.
ಎಷ್ಟು ಫಸ್ಟ್ ಪ್ಲೇಸ್ ಆಗೈತಣ್ಣ?
ಒಂದು ಏಳು ಎಂಟು ಮಾಡೈತೆ.
ಏಳು ಮಾಡೈತೆ. ಸೆಕೆಂಡ್ ಮೂರು.
ಅದ್ರ ಜೊತೆ ನೀಲಾಂಬರಿ ಫೇವರ್ ಅಂದರೆ ಪೇರು ಮೂರು ಹ್ಯಾಟ್ರಿಕ್ ಮಾಡಿಲ್ಲ.
ನೀಲಾಂಬರಿ ಜೊತೆ ಮೂರು ಹ್ಯಾಟ್ರಿಕ್ ಮಾಡಿಲ್ಲ.
ಪಿಚ್ಚಲಾಗಿರ್ಬೋದು ಮನೇಲಾಗಿರ್ಬೋದು ಒಡನಾಟ ಹೆಂಗೈತೆ ಹಸು ಬಗ್ಗೆ?
ಏನಿಲ್ಲ, ನಾವು ಮನೇಲಿ ಮನೆಯವ್ರು ಹೆಂಗೆ ಅಂತ ಅನ್ಕೊಂಡಿದೀವಿ ಅದೇ ರೀತಿನೇ. ತುಂಬ ಸಾಧು ಐತೆ. ಪಿಚ್ಗೆ ಹೋದಾಗ ಮಾತ್ರ ಯಾರನ್ನೂ ಹತ್ರ ಸೇರ್ಸಲ್ಲ. ಅಲ್ಲೊಂದು ಸ್ವಲ್ಪ ತಿವಿಯೋದು, ಗಲಾಟೆ ಮಾಡೋದು ಜಾಸ್ತಿ ಮಾಡುತ್ತೆ. ಇನ್ನು ಊರಲ್ಲಿ ಇಟ್ಕೊತೀನಿ ಅಂತ ಅಂದರೆ ಯಾವುದೇ ರೀತಿ ತೊಂದರೆ ಇಲ್ಲ ಇದರಿಂದ.
ಇದ್ದಾಗ ರೇಸ್ ಇಲ್ಲದೆ ಇದ್ದಾಗ ತಿಂಡಿ ಏನೇನು ಕೊಡ್ತೀರಣ್ಣ? ಅದ್ರ ತಯಾರಿ ಹೆಂಗಿರುತ್ತೆ ರೈಸ್ ಇದ್ದಾಗ?
ಅದು ರೇಸ್ ಇರಲಿ ಇಲ್ಲದೇ ಇರಲಿ, ಅದಕ್ಕೇನು ಫುಡ್ ಕೊಡಬೇಕು ಅದು ಪ್ರತಿದಿನ ಫುಡ್ ಕೊಡ್ತಾ ಇರ್ತೀವಿ. ಆದರೆ ವಾಕಿಂಗು ಸ್ವಿಮ್ಮಿಂಗು ಅಂತ ಬಂದರೆ ರೇಸ್ ಒಂದು ಇಪ್ಪತ್ತು ದಿನ ಮೂವತ್ತು ದಿನ ತಿಂಗಳೈತೆ ಅನ್ಬೇಕಾದ್ರೆ ಮಾತ್ರ ವಾಕಿಂಗು ಸ್ವಿಮ್ಮಿಂಗ್ ಮಾಡಿಸೋದು, ಎಲ್ಲ ಟೈಮಲ್ಲೂ ಮಾಡಿಸಲ್ಲ. ಫುಡ್ ಮಾತ್ರ ಡೈಲಿ.
ತಿಂಡಿ ಏನೇನು ಕೊಡ್ತೀರಣ್ಣ?
ಹತ್ತಿ ಬೀಜ, ಅವಲಕ್ಕಿ, ಉದ್ದಿನ ಕಾಳು, ಹುಳ್ಳಿ ಮತ್ತು ಜೋಳ
ಈಗ ರೀಸೆಂಟಾಗಿ ಯಾವ ಹಸು ಜೊತೆ ಹಾಕಿದ್ರಿ? ರೈಸ್ಗೆ ಹಾಕಿದ್ರೆ ಇಲ್ವಣ್ಣ ಈಗ ರೆಸ್ಟಾ?
ಹಾಕಿದ್ದು. ಇಲ್ಲೇ ಕೆಂಪೇಗೌಡನ ಕೊಪ್ಪಲು ಕಾಜಲ್ ಅಂತ
ನಿನ್ನೆ
ಹಾಂ.
ಎರಡು ರೌಂಡ್ ಪಾಸ್ ಆಯಿತು. ಕಾರಣಾಂತರದಿಂದ ರೇಸ್ ನಿಂತಿರೋದ್ರಿಂದಾಗಿ
ಈಗ ಬೇರೆಯವ್ರು ಬಂದರೆ ಯಾವ ಥರ, ನೀವು ಇದ್ದಾಗ ಯಾವ ಥರ?
ನಾವಿದ್ರೆ ಒಂದು ಈಗ ಮನೇಲಿ ಮಗು ಹೆಂಗಿರುತ್ತೆ ಆ ಥರ ಸಹ ಅದು ನಾವ್ ಹೆಂಗ್ ಮಗು ನೋಡ್ಕೊತೀವಿ ಹಂಗೆ ಅದನ್ನ ನೋಡ್ಕೊತೀವಿ, ಅದು ಮಗು ಥರ ನಮ್ಮ ಜೊತೆ ಸ್ಪಂದಿಸುತ್ತೆ. ಹೊರಗಡೆಯಿಂದ ಯಾರು ಹೊಸಬ್ರು ಬಂದ್ರೆ ಅವ್ರ ಹತ್ರಕ್ಕೆ ತಗೊಳಲ್ಲ, ಗುದ್ದೋದು ಆ ಥರ ಇದು ಮಾಡುತ್ತೆ. ಒಕ್ಕಂಡ್ರೆ ಮಗುಗಿಂತ ಹೆಚ್ಚು.
ಹತ್ರ ಹೋಗ್ಬೋದು. ಬೇರೆಯವ್ರು ಬಂದರೆ ಒಂದು ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ.
ಈಗ ರೇಸ್ ಪಿಚ್ಚಲ್ಲಿ ಆದ್ರೂ ಅಷ್ಟೇನೆ, ಯಾವ್ದಾರ ಬೇರೆ ಹಸುಗಳು ಕಟ್ಟಿಸ್ಕೊಳಕ್ಕೂ ಎಲ್ಕ ಇದು ಮಾಡ್ತದೆ. ರೇಸ್ ಪಿಚ್ಚಲ್ಲೂ ಅಷ್ಟೇ, ಒಬ್ರು ಇದ್ರೆ ಸಾಕು ಗಾಡಿ ಕಟ್ಟಕ್ಕಂಡು ಕಟ್ಬಿಟ್ಟು ನಿಲ್ಸಿದ್ರೆ ಹಂಗೆ ಹೆಂಗ್ ನಿಲ್ಸಿರ್ತೀವಿ ಹಂಗೆ ನಿಂತಿರುತ್ತೆ ನಾವು ಬಿಡೋವರ್ಗು.
ಮತ್ತೆ ಅಣ್ಣ ಈಗ ರೈಸ್ಗೆ ಹಾಕ್ತಿರಲ್ಲ ಅಣ್ಣ, ಈಗ ಜೋಡಿ ಇದೆ ಅಂತ ಹೆಂಗೆ ನೀವು ಇದು ಮಾಡ್ಕತ್ತೀರ
ಆ್ಯಕ್ಚುಲಿ ನಾವು ಹಸು ಕಟ್ಬಿಟ್ಟು ನಮ್ಮದು ಓಡ್ತು ಅಂತ ಅಂದ ತಕ್ಷಣ ನಾವು ಹಸುನ ಹತ್ರ ಹೋಗಿ ಕೂತ್ಕೊಂಡು ಇಲ್ಲ ಅಳತೆ ಹೊಡ್ಕೊಂಡು ನಿಂತ್ಕೊಳ್ಳಲ್ಲ. ಯಾವ ಹಸು ಯಾವ ಜೊತೆ ಚೆನ್ನಾಗಿ ಓಡ್ತಾವೆ ಅಂತ ನಾವು ಬ್ಯಾರಿಗೇಟ್ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತೀವಿ. ನೆಕ್ಸ್ಟ್ ಕಣ ನಮ್ಮದಕ್ಕೆ ಯಾವ್ದು ಹಾಕಂದ್ರೆ ನಾವು ಸೂಟ್ ಆಯ್ತದೆ, ನಾವು ಪ್ಲೇಸ್ ಮಾಡ್ಬೋದಾ ಎರಡು ಜೊತೇಲಿ ಅಂತ ಅಂದ್ಬಿಟ್ಟು. ಈಗ ನಮ್ಮದು ಓಡ್ತು ಅಂದ ತಕ್ಷಣನೇ ನಾವು ಹೋಗಿ ಅದಕ್ಕೆ ರೆಸ್ಟ್ ಕೊಡ್ತಾ ಇರ್ತೀವಿ. ಇನ್ನು ಬೇರೆ ಹಸುಗಳು ಓಡ್ತಾವಲ್ಲ, ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಮಗೆ ಬಲ್ಗೋಲ್ ಯಾವ್ದು ಸರಿ ಹೋಗುತ್ತೆ, ಇದ್ರ ಜೊತೆಗೆ ಹಾಕಂದ್ರೆ ನಾವು ಯಾವ್ದಕ್ಕೆ ಪೈಪೋಟಿ ಕೊಡ್ಬೋದು, ನಾವು ಪ್ಲೇಸ್ ಮಾಡ್ಬೋದಾ, ಆ ರೀತಿ ಗೆಸ್ ಮಾಡಿ ಹಸು ಹಾಕ್ತೀವಿ.
ಅಣ್ಣ? ಇದು ಕೇಳಿದಾರ ಉಂಟಾ ಬೇರೆ ಹೊರಗಡೆಯವರು ಕೊಟ್ಬಿಡಿ ತಗೋತೀವಿ ಅಂತ?
ಹೇಳಿದ್ರೆ
ತುಂಬ ಜನ ಕೇಳಿದ್ದಾರೆ, ಆದರೆ ಕೊಡಲ್ಲ
ಮುಂದೆ ಏನೇ ಆದರೂ ಕೊಡಲ್ಲ.
ಕೊಡಲ್ಲ.
ಅದಿಲ್ಲಿ ಎಲ್ಲಿವರೆಗೂ ಓಡುತ್ತೆ ರೇಸಲ್ಲಿ ಅಲ್ಲಿವರೆಗೂ ಓಡಲಿ, ಆಮೇಲೆ ಫ್ರೀಯಾಗಿ ಮನೆ ಹತ್ರ.
ತುರುಗ್ನೂರು ಬಿಟ್ಟು ಹೊರಗಡೆ ಹೋಗಲ್ಲ.
ಮೊದ್ಲು ಯಾರ ಹತ್ರ ಇತ್ತಣ್ಣ ಇದು?
ನಮ್ಮ ಚಿಕ್ಕಪ್ಪನ ಹತ್ರ ಇತ್ತು, ನಾಗೇಂದ್ರ ಅಂತ.
ಇದು ನಾವು ಸ್ಟಾರ್ಟಿಂಗ್ ತಂದದ್ದು ಚನ್ನರಾಯಪಟ್ಟಣ ಸಂತೆಗೆ ಹೋಯ್ತಿತ್ತಂತೆ ಇದು ರೆಕ್ಕಿ ಅಂತ.
ಹ್ಞೂ
ಅವರು ಫ್ರೆಂಡು ಅವರು ತಗ ನೋಡ್ಬಿಟ್ಟು ತಗೊಂಡವ್ರೆ. ತಗೊಂಡು ನಮಗೆಲ್ಲ ಪರಿಚಯ ಅಲ್ವಾ, ನಮಗೆಲ್ಲ ಫೋನ್ ಮಾಡಿದ್ರು ಹಿಂಗೆ ಬಂದು ನೋಡಿ ಅಂತ. ನಮ್ಮೂರಲ್ಲಿ ಇನ್ನೊಬ್ರು ಅವ್ರೆ, ಅವ್ರಿಗೆ ಅಂತ ತಗೊಂಡ್ ಬಂದು ಅವ್ರು ತಿಂಡಿ ತಿಂತಾ ಇಲ್ಲ ಮೇವು ತಿನ್ನಲ್ಲ ಅಂದ್ಬಿಟ್ಟು ಕೊಟ್ಬಿಡ್ತೀನಿ ಅಂದ್ರು ಅವರು. ಅವರಿಂದ ನಾವು ಹಿಡ್ಕೊಂಡು ಬಂದೋ ನಾವು ಹಿಡ್ಕೊಂಡು ಬಂದು ಒಂದು ಆರು ತಿಂಗಳು ರೆಸ್ಟ್ ಕೊಟ್ಟು ಚೆನ್ನಾಗಿ ಮೇಯಿಸ್ದೋ, ಒಂದು ಪ್ಲೇ ಪಿಚ್ಗೆ ಹಾಕ್ತೋ ನೋಡ್ದೋ, ಓಡುತ್ತೆ ಅನ್ನೋ ಕಾನ್ಫಿಡೆಂಟ್ ಆಯಿತು. ಅಲ್ಲಿಂದ ಇನ್ನೂ ಚೆನ್ನಾಗಿ ಮೇಯಿಸ್ಕೊಂಡು ಇಲ್ಲಿವರೆಗೂ ಮೇಂಟೈನ್ ಮಾಡ್ಕೊ ಬಂದಿದ್ದೀವಿ.
ಹ್ಞೂ ಹ್ಞೂ ಅಣ್ಣ ಈಗ ಎಲ್ಲ ಚಕ್ಕಡಿ ಗಾಡಿ ಕರುಗಳೆಲ್ಲ ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನೀವು ಒಬ್ಬರು ರೈಸ್ ಹಸು ಸಾಕಿ ಸುಮಾರು ಪ್ರಶಸ್ತಿಗಳನ್ನ ಗೆದ್ದಿ ಈಗ ಕರುಗಳು ಸಾಕ್ತಿದ್ದಾರೆ ಯುವಕರು, ಅವ್ರ ಬಗ್ಗೆ ಏನಾರ ಸ್ವಲ್ಪ ಸಜೆಷನ್ ಕೊಡೋದಾದ್ರೆ ನೀವೇನು ಕೊಡ್ತೀರಾ?
ಏನಿಲ್ಲ, ಹಳ್ಳಿಕಾರ್ ಉಳಿಸಿ ಬೆಳೆಸಿ.
ಚೆನ್ನಾಗಿರೋದು ತಗೊಂಡು ಒಳ್ಳೆ ಅವರು ಹೆಸರು ಮಾಡಲಿ, ಮೇಯಿಸಿ ಚೆನ್ನಾಗಿ ಕರುಗಳನ್ನ ಚೆನ್ನಾಗಿ ಸಾಕ್ಲಿ, ಮುಂದಕ್ಕೆ ಅವ್ರಿಗೂ ಹೆಸರು ಬರ್ತದೆ. ಇಂಥವ್ರು ಸಾಕಿದ್ರು ಅಂತ ಅವ್ರಿಗೂ ಒಂದು ರೇಸ್ಗೆ ಇಲ್ಲ ಒಂದು ಜಾತ್ರೆಗೆ ಹೋಗ್ಲಿ, ಇಂಥ ಊರವರು ಇಂಥ ಹಿಂಗೆ ಈ ಥರ ಸಾಕಿದ್ದಾರೆ ಅನ್ನೋದು ಅವ್ರಿಗೂ ಹೆಸರು ಬರ್ತದೆ.
ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಣ್ಣ? ಆ ಯುವಕರು ಈಗ ಸಾಕಿ ಚಕ್ಡಿ ಗಾಡೀಲಿ ನೂರ ಹದಿನೆಂಟು ನೂರ ಇಪ್ಪತ್ತು ಜೊತೆ ಗಂಟ ಸೇರ್ತಾ
ಇಲ್ಲ, ಒಳ್ಳೇದು. ರೈತರು ಅದೇ ರೀತಿ ಹಸುಗಳನ್ನ ತಂದು ಈಗ ಬೇರೆ ಕಡೆ ಎಲ್ಲ ಗುರ್ತಿಸ್ಕೋಬೇಕು ಅಂತಂದ್ರೆ ಆಗಲ್ಲ. ರೈತರು ಮಕ್ಳುಗಳು ತುಂಬಾ ಕಷ್ಟ ಐತೆ. ಈ ಫೀಲ್ಡು ಬತ್ತು ಅಂತ ಅಂದ ತಕ್ಷಣನೇ ಈಗ ಒಂದು ರೇಸ್ ನಡೀತದೆ ಅಂತ ಅಂದ್ರೆ ಅಲ್ಲಿ ಸಾವಿರಾರು ಜನ ಸೇರಿರ್ತಾರೆ. ಇಂಥ ಒಬ್ಬ ವ್ಯಕ್ತಿ ಅಂತ ಗುರ್ತಿಸ್ಬೇಕು ಅಂತ ಅಂದ್ರೆ ಅವನ ಹತ್ರ ಏನೈತೆ ರಾಸು, ಆ ರಾಸುಯಿಂದ ಆ ವ್ಯಕ್ತಿನ ಗುರ್ತಿಸ್ತಾರೆ. ಈಗ ನಾವು ರಾಕಿ ಅಂತ ನನ್ನ ಹೆಸರು, ನನಗೆ ನಮ್ಮೂರಲ್ಲಿ ಮಾತ್ರ ರಾಕಿ ಅಂತ ಕರೀತಿದ್ರು, ಬೇರೆ ಹೊರಗಡೆ ಊರುಗಳಲ್ಲಿ ಗೊತ್ತಾಯ್ತಿರ್ಲಿಲ್ಲ. ಈ ಹಸುವಿಂದಾಗಿ ನಾವು ರೇಸಲ್ಲಿ ರಾಕಿ ಅಂತ ಗುರ್ತಿಸ್ಕೊಂಡಿದೀವಿ, ಅವ್ನು ಮಂಜು ಅಂತ ಗುರ್ತಿಸ್ಕೊಂಡಿದ್ದಾನೆ. ಈ ಹಸು ನಮ್ಮ ಹತ್ರ ಇರಲಿಲ್ಲ ಅಂತ ಅಂದ್ರೆ ನಾವು ದೂರದಲ್ಲಿ ನಿಂತ್ಕೊಳ್ಳೋದು, ನೋಡ್ಕೊಳ್ಳೋದು, ಬರೋದು ಹಂಗಾಗ್ತಿತ್ತು. ನಮ್ಗೆ ಹೆಸರು ಮಾಡ್ಕೊಟ್ಟಿರೋದು ಇದು.
ಯಾಳೆ ಮಾಡಕ್ಕಲ್ಲ, ನಿಂತ್ಕತ್ತ ಬಿಡು ನೀನು.
ಇದೇನು ನಮ್ಗೆ ಹೆಸರು ಮಾಡ್ಕೊಟ್ಟೈತೆ, ಅದ್ರ ಸೇವೆ ನಾವು ಮಾಡ್ತಾ ಇದೀವಿ.
ಮೂಗ್ದಾರ ಕೇಳೋರು ನೀನು ಹತ್ತು
ಜಾಬ್ ಇದೆ.
ನಾವೆಲ್ಲ ಇಲ್ಲಿ ಇರ್ತೀವಿ ರೋಡ್.
ಜೀರೋ ಪಾಯಿಂಟ್ ನೈನ್ ಏಟಾ.
ಇಲ್ಲಿ ಒಳಗಡೆ ಬಂದ್ಬಿಡು. ಮುಂದೆ ಏನು ಮಾಡೋದು ಕೊಡುತ್ತೇವೆ ಅಲ್ಲಿ ಆ ಕಡೆ.
ಇದ್ರ ಜೊತೆ ಇನ್ನೊಂದು ಜೋಡಿ ಮಾಡಾಕ್ತೀರಿ ಅಲ್ಲ.